ಜಾಗನೂ ನಾನೇ ನಿಗದಿ ಮಾಡಿದ್ದು ಊರ ಮಧ್ಯದಲ್ಲಿ ನಾನು ಮುನ್ಸಿಪಾಲ್ಟಿಯಲ್ಲಿ ಅದನ್ನು ಮಾಡಿಸೋಣ ಅಂತ ನಾನು ಯೋಜನೆ ಮಾಡಿಸಿದೆ ಸಾವಿರದ ಮುನ್ನೂರು ಜನ ಕೂರುವಂಥದ್ದು ಭಾಳ ಸುಸಜ್ಜಿತವಾಗಿ ಕಾರಣ ಇಷ್ಟೇ ಸೋಷಿಯಲ್ ವೆಲ್ಫೇರಲ್ಲಿ ಅಂಬೇಡ್ಕರ್ ಭವನಕ್ಕೆ ಆ ಸಂದರ್ಭದಲ್ಲಿ ಎರಡು ಸಾವಿರದ ಐದು ಆರಲ್ಲಿ ಬರೀ ಐದು ಲಕ್ಷ ಆಯಿತು ತಾಲೂಕು ಮಟ್ಟದ ನಂತರ ಇಪ್ಪತ್ತೈದು ಲಕ್ಷ ಆಯಿತು ನಂತರ ಐವತ್ತಾಯಿತು ಆಮೇಲೆ ಒಂದು ಕೋಟಿ ಆಯಿತು ಈಗ ಎರಡು ಕೋಟಿ ಒಂದು ತಾಲೂಕು ಮಟ್ಟಿತ್ತು ನಾನು ಎರಡು ಸಾವಿರದ ಹದಿಮೂರಲ್ಲಿ ನಾನು ಆ ಎರಡು ಸಾವಿರದ ಹನ್ನೆರಡರಲ್ಲಿ ವಿನ್ಯಾಸ ಮಾಡಿಸಿ ಅಂಬೇಡ್ಕರ್ ಕಲಾಭವನ ಅಂಥೇಳಿ ಮುನ್ಸಿಪಾಲ್ಟಿಯಿಂದ ಮಾಡಿಸೋಣ ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟಲ್ಲಿ ಅಷ್ಟು ದುಡ್ಡು ಕೊಡೋಲ್ಲ ಸುಮಾರು ಎಂಟೊಂಬತ್ತು ಕೋಟಿಗೆ ನಾನು ಪ್ಲಾನ್ ಮಾಡಿಸಿ ಆದರೆ ಅಲ್ಲಿ ನಮ್ಮ ಸ್ನೇಹಿತರೆಲ್ಲ ಕೆಲವರು ಅದನ್ನು ತಪ್ಪಾಗಿ ಇದು ಮಾಡಿಕೊಂಡು ನನ್ನ ವಿರುದ್ಧವಾಗಿ ಬೇರೆ ಬೇರೆ ರೀತಿಯಲ್ಲಿ ಮಾತಾಡ್ತೀನಿ ಆಯಿತು ನಾವು ಚುನಾವಣೆಯಲ್ಲಿ ನಾವು ಸೋತಿದ್ವಿ ನಂತರ ಬಂದಂಥವರು ಅದೇ ಜಾಗದಲ್ಲಿ ಅಂಬೇಡ್ಕರ್ ಭವನ ಆ ಜಾಗವನ್ನು ಸೋಷಿಯಲ್ ವೆಲ್ಫೇರ್ ಕೊಟ್ಟು ಎರಡು ಕೋಟಿ ಇದ್ದಿದ್ದ ಜೊತೆಗೆ ಅದನ್ನು ಎರಡು ಮೂರು ಕೋಟಿ ಪ್ಲ್ಯಾನ್ ಮಾಡಿಬಿಟ್ಟು ಅದನ್ನು ಕಟ್ಟಿರುವಂಥದ್ದು ಅದು ಪು ಪೂರ್ಣ ಆಗಿದೆ ಸ್ವಲ್ಪ ಅದು ಯಾವ ರೀತಿ ಇದೆ ಅನ್ನೋದನ್ನು ನೀವೆಲ್ಲ ನೋಡ್ಬೋದು ಈಗಲೂ ಇದೆ ನಾನು ಹತ್ತು ವರ್ಷಗಳ ನಂತರ ಹತ್ತು ವರ್ಷ ಆದರೂ ಪೂರ್ಣ ಆಗಲಿಲ್ಲ ಅದು ನಾನು ಕನಸು ಏನಿತ್ತು ಆ ಕನಸು ಹೇಳೇರಿಸತಕ್ಕಂಥದ್ದು ಯಾಕಂದರೆ ಏನಾದರೂ ಒಂದು ಯೋಚನೆ ಮಾಡಿದರೆ ನಾನು ಅದನ್ನು ಮಾಡೋದು ಬರಲ್ಲ ಅದನ್ನು ಮಾಡಬೇಕು ಅಂಥೇಳಿ ನಾನು ಸುಮಾರು ನಾನು ಮಂತ್ರಿ ಆದಾಗಿಂದ ಸತತವಾಗಿ ಅದಕ್ಕೆ ಮರುವಿನ್ಯಾಸ ಮಾಡಿಸಿದೆ ಇರುವಂಥದ್ದನ್ನು ಯಾಕಂದರೆ ಪೂರ್ತಿ ತಳ್ಳಕ್ಕಾಗಲ್ಲ ಇರುವಂಥದಲ್ಲೇ ಮಾರ್ಪಾಡು ಮಾಡಿ ಮಾಡಬೇಕು ಅದನ್ನು ಮಾಡುವಂಥದ್ದಕ್ಕೆ ಮಾಡಿ ನಾನು ಒಂಬತ್ತು ಕೋಟಿ ಹೆಚ್ಚುವರಿ ಅನುದಾನ ಇಡಿ ರಾಜ್ಯದಲ್ಲಿ ಯಾರಿಗೂ ಆ ಥರ ಹೆಚ್ಚುವರಿ ಅನುದಾನ ಕೊಟ್ಟಿಲ್ಲ ನಾನು ತಗೊಂಡು ಬಂದು ಇನ್ನೂ ಅದಕ್ಕಿಂತ ಮೂರು ಕೋಟಿ ಬೇಕಿರ್ತೀನಿ ಇತ್ತ ಇತ್ತೀಚೆಗೆ ನಾನು ನಮ್ಮ ಎಲ್ಲ ದಲಿತ ಮುಖಂಡರನ್ನ ಕರೆಸಿ ಏನು ನಾನು ಹಿಂದೆ ವಿನ್ಯಾಸ ಮಾಡಿಸ್ತಿದ್ದೆ ಎಲ್ಲ ದಾಖಲೆ ಸಮೇತ ಅವ್ರಿಗೆ ತೋರಿಸಿ ಈಗ ಕೆಲಸ ಕೂಡ ಭಾರತದಿಂದ ಸಾಕ್ತಾಯಿದೆ ಅಲ್ಲಿ ಅಂಬೇಡ್ಕರ್ ಅವರ ಕುತ್ತಲಿವಂಥದ್ರ ಬಗ್ಗೆ ಕೂಡ ಚರ್ಚೆ ಆಗಿತ್ತು ಇಲ್ಲಿ ಈ ಈ ಪ್ರಾಥಮಿಕ ಶಾಲೆ ವಿಚಾರದಲ್ಲಿ ಬಂದಾಗ ಇಲ್ಲಿ ಒಬ್ಬರು ಅವರು ಎನ್ ಜಿ ಒ ಅವರು ನಾವು ಅಭಿವೃದ್ಧಿ ಮಾಡ್ತೀವಿ ಶಾಲೆ ಕ್ಲಾಸ್ ರೂಮೆಲ್ಲ ಮಾಡ್ತೀವಿ ಅಂತ ಹೇಳಿ ಸುಮಾರು ಎರಡು ಎರಡೂವರೆ ವರ್ಷಗಳ ಹಿಂದೆ ಅವರು ಒಂದು ಎಮ್ ಒ ಯು ಮಾಡಿಕೊಡ್ತಾರೆ ಆ ಸಂದರ್ಭದಲ್ಲಿ ಅವರು ಕ್ಲಾಸ್ ರೂಮ್ ರಿಪೇರಿ ಜೊತೆಗೆ ಅಲ್ಲಿ ಅಂಬೇಡ್ಕರ್ ಕುತ್ತಲಿ ಇಡ್ತೀವಿ ಅಂತಕ್ಕಂಥದ್ದೇನು ಅವರು ಮಾಡ್ಕೊಂಡಿದ್ದಾರೆ ಅದಕ್ಕೆ ಅವರು ಹೆಡ್ ಮಾಸ್ಟರ್ ಅಪ್ರೂವಲ್ ಕೊಟ್ಟಿದ್ದಾರೆ ಡಿ ಡಿ ಪಿ ಆಗ್ಬೋದು ಇನ್ನು ಈ ಸರ್ಕಾರದಲ್ಲಿ ಯಾರ್ದು ಅನುಮತಿ ಇಲ್ಲ ಇದು ನಾವು ಯಾರು ಒಂದು ವರ್ಷದಿಂದ ನಾನು ಮಂತ್ರಿ ಆದಮೇಲೆ ನಾನು ಅದು ಏನು ಮಾಡಿದ್ರಿ ಏನು ಅಂತ ನಾನು ಕೇಳೋಕ್ಕೂ ಹೋಗಿದ್ದಿಲ್ಲ ಇತ್ತೀಚೆಗೆ ಒಂದು ಮೂರು ನಾಲ್ಕು ತಿಂಗಳಿಂದ ನನ್ನ ಹತ್ರ ಬಂದು ಈ ರೀತಿ ಕ್ಲಾಸ್ ರೂಮ್ ಎಲ್ಲ ಮಾಡಿದ್ದೀವಿ ಅಂಬೇಡ್ಕರ್ ಪುತ್ಲಿ ಇಡಬೇಕು ಪವನ್ ಕಲ್ಯಾಣನ ಕರಿಬೇಕು ಯಾರು ಪವನ್ ಕಲ್ಯಾಣ್ ಯಾವ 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 ನಾನು ಹೇಳಿದೆ ಪವನ್ ಅವ್ರಿಗೂ ಏನು ಸಂಬಂಧ ಕರ್ನಾಟಕದಲ್ಲಿ ಕೇಂದ್ರ ಮಂತ್ರಿ ಆದರೆ ಕರಿಬೋದು ಅವರು ಆ ಒಂದು ರಾಜ್ಯದ ಉಪಮುಖ್ಯಮಂತ್ರಿ ನೀವು ಕರೆಯೋದಾದರೆ ಖಾಸಗಿ ಕಾರ್ಯಕ್ರಮ ಕರ್ಕೊಂಡು ಮಾಡ್ಕೊಳ್ಳಿ ಸ್ಟೇಡಿಯಮಲ್ಲಿ ಕರಿಬೇಕು ಮಾಡಬೇಕು ಅಂತ ಅಂಬೇಡ್ಕರ್ ಪುತ್ಲಿ ಇಡಬೇಕು ನಾನು ಹೇಳಿದೆ ಈ ಥರ ಅಂಬೇಡ್ಕರ್ ಪುತ್ಲಿ ಪಕ್ಕದಲ್ಲೇ ರೋಡ್ ಈ ಕಡೆಗೆ ಗಾಂಧಿ ಇದು ನಮ್ಮ ಅಂಬೇಡ್ಕರ್ ಭವನ ಮಾಡ್ತಾ ಇದ್ದೀವಿ ಅಲ್ಲಿ ಇಡ್ತಾ ಇದ್ದೀವಿ ಈಗ ನೀವು ಇಡಬೇಕಾದ್ರೆ ಇವತ್ತು ನಾವು ಅಲ್ಲಿ ಅನುಮತಿ ತೊಗೊಂಡೇ ಇಡಬೇಕು ಸರ್ಕಾರದಲ್ಲಿ ಇತ್ತೀಚೆಗೆ ಸುಪ್ರೀಂ ಕೋರ್ಟ್ ಆರ್ಡರ್ಸ್ ಇವೆಲ್ಲ ಭಾಳಷ್ಟು ಆಗಿರೋದ್ರಿಂದ ಅದು ಆಗಿದೆ ಅದಕ್ಕೆ ನಾವು ಪರ್ಮಿಷನ್ ತೊಗೊಂಡಿರಬೇಕು ನೀವು ಪರ್ ಆ ಥರ ಇಡಬೇಕು ಇಡೋಕ್ಕೆ ಬಂದರೆ ಹಂಗೆ ಹೇಳೋಕ್ಕೆ ಬರೋಲ್ಲ ಪರ್ಮಿಷನ್ ತೊಗೊಂಡು ಅಂತ ಹೇಳಿದೆ ಅವರು ಬೇರೆ ಬೇರೆ ರೀತಿಯಲ್ಲಿ ಹೋಗಿ ಮಹದೇವಪ್ಪ ಅವ್ರ ಹತ್ರ ಹೋದರು ಎಲ್ಲರೂ ಹೋದರೆ ಮಾದೇವಪ್ಪ ಅವರು ನಾನು ಕೇಳಿದೆ ನಾನು ಇರ್ತಕ್ಕಂಥ ವಿಚಾರ ಹೇಳಿದೆ ಅವ್ರಿಗೆ ಈ ಥರ ಇದೆ ಆಯಿತು ಅಂತ ಅವರು ಸುಮ್ಮನೆ ಆಗಿದೆ ನಮ್ಮ ಸಮಾಜ ಕಲ್ಯಾಣ ಸಚಿವರು ನಂತರ ಏಕಾಏಕಿ ಅವರು ಯಾರೋ ಒಬ್ಬರು ಆನೆ ಕಲ್ಲವ್ರನ್ನ ಕರ್ಕೊಂಡ್ಬಂದು ರಾತ್ರೋರಾತ್ರಿ ಮಧ್ಯರಾತ್ರಿಯಲ್ಲಿ ತಂದು ಒಂದು ಪುತ್ತಲಿ ಇಟ್ಟಿದ್ರು ನನಗೆ ನೆನ್ನೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ ಅದು ಫೈಬರ್ದು ಕಾಸ್ಟ್ ಆಫ್ ಪ್ಯಾರಿಸ್ದು ಪುತ್ಲಿ ಅಂತೇಳಿ ಚಿಕ್ಕದಾಗೇನು ಮಾಡಿ ಇವರು ಇಟ್ಬಿಟ್ಟಿದ್ದಾರೆ ಇಟ್ಟಾಗ ಅಲ್ಲಿ ಜಿಲ್ಲಾಡಳಿತ ಏನು ಮಾಡ್ತಾ ಅನುಮತಿ ಇಲ್ದಿರೋ ಇದೆ ಅಂತೇಳಿ ಅವರು ಅದಕ್ಕೆ ಬಟ್ಟೆ ಸುತ್ತಿದ್ದಾರೆ ಬಟ್ಟೆ ಸುತ್ತಿಬಿಟ್ಟು ಯಾಕಂದರೆ ಅನುಮತಿ ಬೇಕು ಅಂತೇಳಿ ಕಾನೂನು ಬಾಹಿರವಾಗಿ ಇಟ್ಟಿದ್ದಾರೆ ಅಂತ ಸುತ್ತಿದ್ದಾರೆ ಸೊ ಇದು ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಇದು ಹಿಂದುಗಡೆ ರಾಜಕೀಯ ಪಿತ್ವರಿ ಇತ್ತು ರಾಜಕೀಯ ಪಿತೂರೇ ಇಟ್ಕೊಂಡು ಇದು ಅಂಬೇಡ್ಕರ್ ಭವನ ನಾನು ಫೆಬ್ರವರಿಯಲ್ಲಿ ಇದನ್ನು ಒಂಬತ್ತು ಕೋಟಿ ಮಂಜೂರು ಮಾಡಿಸಿದ್ದೆ ಆವಾಗ ಈ ವಿಷಯ ಇರಲಿಲ್ಲ ಈ ವಿಷಯ ಯಾವುದೂ ಇರಲಿಲ್ಲ ನಂತರ ಬರ್ತಾ ಬರ್ತಾ ಏನಾಯಿತು ಈ ಒಂಬತ್ತು ಒಂಬತ್ತು ಕೋಟಿ ಕೊಟ್ಟು ಇದೆಲ್ಲ ಜೋರಾಗಿ ಚೆನ್ನಾಗಿ ಮಾಡಿಸ್ತಾರೆ ಅಂಥೇಳಿ ಬಹುಶಃ ಅದು ಏನಾಯಿತು ಗೊತ್ತಿಲ್ಲ ಅವರು ಇಲ್ಲಿ ಈ ರೀತಿ ಒಂದು ಸಮಸ್ಯೆ ಸೃಷ್ಟಿ ಮಾಡಬೇಕು ಅಂತೇಳಿ ಉದ್ದೇಶಪೂರ್ವಕವಾಗಿ ಈ ರೀತಿ ಗೊಂದಲ ಸೃಷ್ಟಿ ಮಾಡಿ ಈಗ ಒಂದು ವಾರದಿಂದ ಅವರು ನಾನಾ ರೀತಿಯಾಗಿ ನನ್ನ ವಿರುದ್ಧ ಬೇರೆ ಬೇರೆ ರೀತಿಯಲ್ಲಿ ಹೇಳಿಕೆಗಳನ್ನು ಕೊಡುವಂಥ ಕೆಲಸಗಳನ್ನು ಮಾಡ್ಕೊಂಡು ಬಂದಿದ್ದರು ನಿನ್ನೆ ನಮ್ಮ ಯಾವಾಗ ಅವರು ಸ್ಥಳೀಯವಾಗಿ ಅಲ್ಲಿ ಇರ್ತಕ್ಕಂಥ ಮಾಜಿ ಶಾಸಕರು ಬಹಿರಂಗವಾಗಿ ಇದ್ರ ಬಗ್ಗೆ ಬಂದರು ಅವರು ನಿಜವಾದ ಬಣ್ಣ ಯಾರು ಅವ್ರ ಹಿಂದೆ ಇದ್ದರು ಯಾರು ಇವ್ರಿಗೆ ಕೆಲಸ ಕೊಡ್ತಾಯಿದ್ರು ಅನ್ನೋದು ಬಹಿರಂಗ ಆಯಿತು ನಮ್ಮ ಪಕ್ಷದಲ್ಲಿರ್ತಕ್ಕಂಥ ನಮ್ಮ ಮುಖಂಡರು ದಲಿತ ಮುಖಂಡರು ಅವರು ಎಲ್ಲ ಒಟ್ಟಿಗೆ ಸೇರಿ ನಿನ್ನೆ ಒಂದು ಮೆಮೊರಾಂಡಮ್ ಕೊಟ್ಟು ನಾಳೆ ದೊಡ್ಡ ಪ್ರತಿಭಟನೆಯನ್ನು ಹಮ್ಕೋಬೇಕು ಅಂತ ಅವ್ರಿಗೆ ಸೂಚನೆ ಕೊಟ್ಟಿದ್ದರು ಈಗ ನನಗೆ ಗೊತ್ತಾಯಿತು ಕೆಲವರು ನಮ್ಮ ಹಿರಿಯರು ದಲಿತ ಮುಖಂಡರೆಲ್ಲ ಹೋಗಿ ಅವರಿಗೆ ತಿಳಿ ಹೇಳಿ ಅದನ್ನು ವಾಪಸ್ ತರಿಸಿದ್ದಾರೆ ಅಂತ ಹೇಳಿ ನನಗೆ ಮಾಹಿತಿ ಇದೆ ಈಗಾಗಲೇ ನಾನು ಜಿಲ್ಲಾಧಿಕಾರಿಗಳಿಗೂ ಸೂಚನೆ ಕೊಟ್ಟಿದ್ದೀನಿ ಏನೇನು ಇಲ್ಲಿ ಆಗಿದೆ ಅಂತಕ್ಕಂಥದ್ದನ್ನು ಶಾಲಾ ಶಿಕ್ಷಣ ಇಲಾಖೆ ಅನುಮತಿ ಅದು ಯಾಕಂದರೆ ಅಲ್ಲಿ ಅವರು ಸೇ ಸೇರಿರುವಂಥದ್ದು ಅವರ ಹತ್ರ ಈ ರೀತಿ ಆಗಿದೆ ಇದನ್ನು ಏನು ಮಾಡಬೇಕು ಯಾವ ರೀತಿ ತಾವು ಸೂಚನೆ ಕೊಡ್ತೀರಿ ಇದನ್ನು ಯಾವ ರೀತಿ ಮುಂದುವರಿಸಬೇಕು ಏನು ಮಾಡಬೇಕು ಅಂತಕ್ಕಂಥದ್ದನ್ನು ನೀವು ಕೇಳಿ ಅಂತಕ್ಕಂಥ ಸೂಚನೆ ಕೊಟ್ಟಿದ್ದೀನಿ ಅವರು ವಿವರವಾಗಿ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸ್ತಾಯಿ ಅದಾದಮೇಲೆ ಏನಾಗುತ್ತೆ ಏನು ಮಾಡ್ಬೋದು ಸರ್ಕಾರ ಯಾವ ರೀತಿ ಸರ್ಕಾರದಲ್ಲಿ ಕಾನೂನಿನಲ್ಲಿ ಏನು ಮಾಡ್ತಾರೆ ಅನ್ನೋದನ್ನು ನೋಡೋಣ ಈ ರೀತಿ ಇರ್ತಕ್ಕಂಥದ್ದು ಒಟ್ಟಾರೆಯಾಗಿ ಇದು ದುರುದ್ದೇಶದಿಂದ ಇವತ್ತು ಈ ಒಂದು ಕೆಲಸವನ್ನು ಮಾಡುವಂಥ ಪ್ರಯತ್ನ ಮಾಡಿದ್ದಾರೆ ಸಂತೋಷ ಈಗ ಯಾರೋ ಒಬ್ಬರನ್ನ ನನ್ನ ಮಾತ್ರಕ್ಕೆ ಅದು ಸತ್ಯ ಆಗೋದಿಲ್ಲ ಸತ್ಯ ಯಾರಿಗೂ ಅಂತ ಗೊತ್ತಿರ್ತದೆ ಈಗ ಉದಾಹರಣೆಗೆ ನಮ್ಮಲ್ಲಿ ವಾಲ್ಮೀಕಿ ಭವನ ಎರಡು ಕೋಟಿ ರೂಪಾಯಿ ಇದೆ ಅಲ್ಲೆಲ್ಲೋ ಒಂದು ಒಂದು ಎಕರೆ ಜಾಗ ಕೊಡಿಸಿದರು ಭವನ ಹಿಂದೆ ಕಟ್ತಾ ಇದ್ದಾರೆ ಎಂಬತ್ತು ಲಕ್ಷ ಖರ್ಚು ಮಾಡಿದ್ದಾರೆ ಕಾಸ್ಟಿಂಗ್ ಮಾಡಿಲ್ಲ ಏನೂ ಇಲ್ಲ ಚಿಂತಾಮಣಿಗೆ ನೀವು ರೋಡಲ್ಲೇ ಬರ್ಬೇಕಾರೆ ನೋಡಿ ಮಲ್ಗಡೆಗೆ ಕೋನಪ್ಪಲ್ಲಿ ಅಂತ ಊರು ಮುಂಚೆ ಮುನಪ್ಪನವ್ರು ನೋಡಿರ್ತಾರೆ ಹೈಟ್ಗೆ ಕೂಡ ಕರ್ಗೋಗ್ತಾ ಇದ್ದರು ಈಗ ಅದು ನಾನು ಆಗಿದ ತಕ್ಷಣ ಅದಕ್ಕೂ ಒಂದು ಏನಾದರೂ ಮಾಡಬೇಕು ಅಂತೇಳಿ ಕೇವಲ ಇನ್ನೂರು ಜನ ಕೂಡ ಕೊಡೋಕ್ಕಾಗಲ್ಲ ಆ ರೀತಿ ಮಾಡಿದರು ಮೇಲ್ಗಡೆ ಇನ್ನೂ ಬರೀ ಗ್ರೌಂಡ್ ಫ್ಲೋರ್ ಎಂಬತ್ತು ಲಕ್ಷ ಖರ್ಚಾಗಿ ಹಂಗೆ ಪೆಂಡಿಂಗ್ ಇತ್ತು ನಾನು ಅದ್ರ ಮುಂದ್ಗಡೆ ಒಂದು ಎಕರೆ ಜಾಗ ಕೊಡಿಸಿದೆ ಮತ್ತೆ ಏನು ಮುಂದೆ ಹೋಗ್ಬೇಕು